ಚಿಂತಾಮಣಿ ಸಾರ್ವಜನಿಕ ಆಸ್ಪತ್ರೆಗೆ ಲೋಕಾಯುಕ್ತ ಅಧಿಕಾರಿಗಳು ದಿಢೀರ್ ಭೇಟಿ. ಚಿಂತಾಮಣಿ ನಗರದ ಸಾರ್ವಜನಿಕ ಆಸ್ಪತ್ರೆಗೆ ದಿಢೀರಂತ ಭೇಟಿ ಕೊಟ್ಟ ಲೋಕಾಯುಕ್ತ ಅಧಿಕಾರಿಗಳು ರೋಗಿಗಳ ಯೋಗಕ್ಷೇಮವನ್ನು ವಿಚಾರಿಸಿ, ನಿಮ್ಮಿಂದ ಯಾರಾದರೂ ಲಂಚವನ್ನು ಪಡೆದರೆ ನಮ್ಮ ಗಮನಕ್ಕೆ ತಂದುಕೊಡಿ ಎಂದು ಹೇಳಿ, ಮತ್ತೆ ಎಲ್ಲ ಶೌಚಾಲಯ ಕೊಠಡಿಗಳನ್ನು ವೀಕ್ಷಿಸಿ ಸ್ವಚ್ಛತೆಯನ್ನು ಕಾಪಾಡುವ ಬಗ್ಗೆ ಆಸ್ಪತ್ರೆಯ ಸಿಬ್ಬಂದಿಗೆ ತಿಳಿಸಿದರು. ಹಾಗೆಯೇ ಸಾರ್ವಜನಿಕರು ಲೋಕಾಯುಕ್ತ ಅಧಿಕಾರಿಗಳಿಗೆ ಆಸ್ಪತ್ರೆಯ ಸಿಬ್ಬಂದಿಗಳ ಮೇಲೆ ದೂರುಗಳ ಸುರಿಮಳೆ ಸುರಿಸಿದರು. ರಾತ್ರಿ ವೇಳೆ ವೈದ್ಯರು ಇಲ್ಲದ ಕಾರಣ ಅನೇಕ ರೋಗಿಗಳಿಗೆ ತೊಂದರೆ ಉಂಟಾಗುತ್ತಿದ್ದು, ರಾತ್ರಿ ವೇಳೆ ಚಿಕಿತ್ಸೆಗಾಗಿ ಯಾರೇ ಬಂದರೂ ಕೂಡ ಜಿಲ್ಲಾಸ್ಪತ್ರೆಗೆ ಬರೆದು ಕಳುಹಿಸಿಕೊಡುತ್ತಾರೆ ಎಂದು ತಮ್ಮ ನೋವನ್ನು ತೋಡಿಕೊಂಡರು. ಹಾಗೆ ಮಾತನಾಡಿದ ಆಸ್ಪತ್ರೆಯ ಆಡಳಿತಾಧಿಕಾರಿಯಾದ ಸಂತೋಷ್ ರವರು ಸಿಬ್ಬಂದಿ ಕೊರತೆಯ ಬಗ್ಗೆ ಅಧಿಕಾರಿಗಳಿಗೆ ತಿಳಿಸಿದರು. ಆಸ್ಪತ್ರೆಯ ಗೋಡೆಗಳ ಮೇಲೆ ಹಲವು ಸ್ಟಿಕ್ಕರ್ಸ್ ಅಂಟಿಸಿದ್ದು, ಗೋಡೆಗಳ ಮೇಲೆ ವಿಚಿತ್ರವಾಗಿ ಕಾಣುತ್ತಿದ್ದು, ಕೂಡಲೇ ಎಲ್ಲ ಸರಿಪಡಿಸಿ ಎಂದು ತಿಳಿಸಿ, ಅಡಿಗೆ ಕೋಣೆ ವೀಕ್ಷಿಸಲು ಹೋದಾಗ ಅಡಿಗೆ ಕೋಣೆಯಲ್ಲಿ ಸ್ವಚ್ಛತೆ ಮತ್ತು ಸಾಂಬಾರು ಮತ್ತು ಅಕ್ಕಿ ಬೇಳೆಕಾಳುಗಳನ್ನು ವೀಕ್ಷಿಸಿದಾಗ ಕಡಲೆಕಾಳು, ಬಟಾಣಿ ಎಲ್ಲವೂ ಸುಮಾರು ತಿಂಗಳುಗಳು ಆಗಿರುವ ಕಾರಣ ಕಾಳು ಸಾಂಬಾರಿಗೆ ಹಾಕುತ್ತಿದ್ದು, ಅದನ್ನು ಕಂಡು ಅಲ್ಲಿನ ಸಿಬ್ಬಂದಿಗೆ ತರಾಟೆಗೆ ತೆಗೆದುಕೊಂಡರು. ರೋಗಿಗಳಿಗೆ ಒಳ್ಳೆಯ ಆಹಾರವನ್ನು ಕೊಡುವುದಕ್ಕೆ ಸರ್ಕಾರ ಇಷ್ಟೊಂದು ಖರ್ಚು ಮಾಡ್ತಾ ಇದ್ರು, ಕೂಡಲೇ ಇದನ್ನು ಬದಲಿಸಿ, ಇಲ್ಲವಾದಲ್ಲಿ ನಿಮ್ಮ ಮೇಲೆ ಕಾನೂನು ಕ್ರಮ ಕೈಗೊಳ್ಳಲಾಗುತ್ತೆ ಎಂದು ಆಸ್ಪತ್ರೆ ಸಿಬ್ಬಂದಿಗೆ ಎಚ್ಚರಿಕೆಯನ್ನ ಕೊಟ್ಟರು. ಮಾಧ್ಯಮಗಳ ಜೊತೆ ಮಾತನಾಡಿದ ಲೋಕಾಯುಕ್ತ ಅಧಿಕಾರಿಗಳು, ಮಾನ್ಯ ಲೋಕಾಯುಕ್ತ ಆದೇಶದ ಮೇರೆಗೆ ಸರ್ಕಾರಿ ಕಚೇರಿಗಳಿಗೆ ದಿಢೀರನೆ ಭೇಟಿ ಕೊಟ್ಟು ಲೋಕಾಯುಕ್ತ ಆಕ್ಟ್ ಏನು ಲೋಪದೋಷಗಳು ಕಂಡುಬರುತ್ತವೆ ಅದನ್ನು ನಾವು ಲಿಸ್ಟ್ ಮಾಡಿ ಸಾಮಂಸ ಅಧಿಕಾರಿಗಳಿಗೆ ಸಲಹೆ ಸೂಚನೆಗಳನ್ನು ನೀಡಿ ಅದನ್ನು ಸರಿಪಡಿಸಿಕೊಳ್ಳಲು ಹೇಳಿದರು. ಹಾಗೆ ಇವತ್ತಿನ ದಿನ ಚಿಂತಾಮಣಿ ಆಸ್ಪತ್ರೆಗೆ ಗುರುತ್ಕರವಾದ ಆರೋಪಗಳು ಬಂದಿದ್ದು, ಆದ್ದರಿಂದ ದಿಢೀರನೆ ಭೇಟಿ ಕೊಟ್ಟು ಇಲ್ಲಿ ಸುಮಾರು ಕೆಲಸಗಳು ಆಗಬೇಕಿದೆ, ಸ್ವಚ್ಛತೆಯನ್ನು ಕೂಡ ಮಾಡಬೇಕಿದೆ. ಹಾಗೆ ಇಲ್ಲಿನ ವೈದ್ಯರು ಮತ್ತು ಸಿಬ್ಬಂದಿ ಜಾಸ್ತಿ ನಿರ್ಲಕ್ಷ್ಯ ಮತ್ತು ವರ್ತನೆ, ಅದರ ಬಗ್ಗೆ ಆಡಳಿತ ಅಧಿಕಾರಿ ಜೊತೆ ಚರ್ಚೆ ಮಾಡಿದ್ದೀನಿ. ನಮಗೆ ಏನು ಇಲ್ಲಿನ ಲೋಪದೋಷಗಳು ಕಂಡುಬಂದಿದೆ ಅದನ್ನು ಸ್ವಚ್ಛತೆ ಆಗಿರಬಹುದು, ಅಧಿಕಾರಿ ಸಿಬ್ಬಂದಿ ನಡವಳಿಕೆ ಆಗಿರಬಹುದು, ಇನ್ನು ವಾರ್ಡ್ ಸ್ವಚ್ಛತೆ ಬಗ್ಗೆ ಕೆಲವೊಂದು ರಿಪೇರಿ ಅಂಶಗಳು ಇರಬಹುದು, ಇದರ ಬಗ್ಗೆ ಕುರಿತು ಮಾನ್ಯ ಲೋಕಾಯುಕ್ತರಿಗೆ ವರದಿಯನ್ನು ಕೊಡುತ್ತೇವೆ ಎಂದು ತಿಳಿಸಿದರು. ವರದಿ ನವೀನ್ ಕಿರಣ್, ಚಿಂತಾಮಣಿ.
ಇಲ್ಲ ಸರ್, ನಾನು ನೋಡಲಿಲ್ಲ.
ನಿಮ್ಮ ಮುಂದೆನೇ ಮಾತಾಡ್ದಲ್ಲ ಅವ್ರಿಗೆ ಫೋನ್.
ಯಾರನ್ನ ಈ ಎಮರ್ಜೆನ್ಸಿ ಕೇಸ್ ಬಂದ್ಬಿಟ್ರೆ ನೈಟ್ ಯಾರು ಇದು ಸ್ವಲ್ಪ ರೆಸ್ಪಾನ್ಸ್ ತಗೊಳ್ಳಲ್ಲ, ಚಿಕ್ಕಬಳ್ಳಾಪುರಕ್ಕೆ ಹೋಗಿ ಅಥವಾ ಕೋಲಾರಿಗೆ ಹೋಗಿ ಅಂತ ಹೇಳ್ತಾರೆ.
ಮಕ್ಕಳ ಡಾಕ್ಟರ್ ಇಲ್ಲ, ಅದೇ ರಾತ್ರಿ ಹೊತ್ತು ಮಕ್ಕಳ ಡಾಕ್ಟರ್ ಇರಲ್ಲ ಸರ್, ಅದೊಂದು ಪ್ರಾಬ್ಲಮ್.
ಚಿಕ್ಕ ಮಕ್ಕಳು ಬೇಕಾದ್ರೆ ಬಂದು ಪ್ರಾಬ್ಲಮ್.
ಏನು ಮಾಡ್ತೀವಿ ನೈಟ್?
Round the clock.
ಕ್ಯಾಶುಯಾಲಿಟಿ ಇರ್ತಾರೆ, ಒಬ್ಬರು ಲೋಕಲೈಟ್ ಇದ್ದಾರೆ ಸರ್.
ಸೊ ನೈಟ್ ಒಬ್ಬರಿಗೆ ಕ್ಯಾಜುಯಾಲಿಟಿ ಇಟ್ಟಿದ್ರೆ ಒಬ್ಬರು
ಇಲ್ಲ, ಮೊನ್ನೆ ಮಿನಿಸ್ಟರ್ ಸಾಹೇಬರು ಹೇಳಿದ್ದಾರೆ ಸರ್, ಮಕ್ಕಳ ಡಾಕ್ಟರ್ ಇಲ್ಲ ಅಂದ್ಬಿಟ್ಟು ಕಂಪ್ಲೇಂಟ್ ಮಾಡಿದ್ದಾರೆ ಮಿನಿಸ್ಟರ್ ಸಾಹೇಬರು.
ಕಾಲ್ ಮಾಡಿದ್ರೆ ಬರ್ತಾರೆ.
ವೇಕೆನ್ಸಿ ಇದೆಯಾ ನಿಮಗೆ ಬೇರೆ ಹತ್ರ ಏನಾದ್ರು? ಇಲ್ಲ.
10 ಜನ ಅಲ್ಲಿ ಕೂತ್ಕೊಂಡಿದ್ದಾರೆ.
ಸ್ಟೂಡೆಂಟ್ಸ್ ಇರ್ತಾರೆ, ನಾಲ್ಕು ಸ್ಟೂಡೆಂಟ್ಸ್ ಇದ್ದಾರೆ.
ID card ಹಾಕ್ಲಿಕ್ಕೆ ಹೇಳಿ ಅವರಿಗೆ. ಅಟ್ಲೀಸ್ಟ್ ನೀವು ಅಡ್ಮಿನಿಸ್ಟ್ರೇಟರ್ ಅಂದ್ರೆ ಗೊತ್ತಾಗ್ತದೆ, ಅವ್ರೇನು ಗೊತ್ತಾಗುತ್ತೆ. ID card ಸರ್ಕ್ಯುಲರೇ ಇದೆ. ನಾಗರಾಜ್, ನೋಟ್ ಮಾಡ್ಕೊಳ್ಳಿ. ID card ಹಾಕೊಳ್ಳಿಕ್ಕೆ ಅವ್ರು ಇನ್ಸ್ಟ್ರಕ್ಷನ್ ಕೊಡಬೇಕು. ಯಾರೋ ಇನ್ಫ್ಲೂಯೆನ್ಸ್ ಇದ್ದವನು ಬೇಗ ಬಂದ್ಬಿಡ್ತಾನೆ. ಏಜ್ ಆದ್ರೂ ಕಾಯ್ತಾನೆ ಇರ್ತಾನೆ. ಆ ಕ್ಯೂ ಮೇಂಟೈನ್ ಮಾಡಬೇಕು. ಸೊ ನೀವು ಸೆಟ್ ಔಟ್ ರೂಲ್ಸ್ ನಿಮ್ಮ ಕಮಿಟಿ ಮತ್ತು ನಿಮ್ಮ ಡಾಕ್ಟರ್.
ಹೇಳಿದ್ದೀನಿ ಸರ್. ಸರ್ ಹತ್ರ ಒಬ್ರು ಲೂಪ್ ಟೀ ಕೊಡಕ್ಕೆ ಹೇಳಿದ್ದೀನಿ, ಒಬ್ಬರನ್ನೇ ಬಿಡಕ್ಕೆ ಹೇಳಿದ್ದೀನಿ ಸರ್. ಮೀಟಿಂಗಲ್ಲಿ.
17 ಜನ ಇದ್ದಾರೆ ಸರ್ ಇಲ್ಲಿ ಒಳಗಡೆ, 17 ಜನ ಇದ್ದಾರೆ.
ಸರ್, ಇರಪ್ಪ,
ಇವ್ರಿಗೆ ಹೇಳಿದ್ದೀನಿ ಸರ್ ನಾನು.
ಈ ಮೂರು ರೂಮ್ಗೆ ಸರ್ ಒಬ್ಬ.
ಇವರಿಗೂ ನೀವು ಡ್ಯೂಟಿ ಹಾಕ್ತೀರಲ್ವಾ? ಕ್ಯಾಜುಯಾಲಿಟಿ ಹಾಕ್ತೀರಲ್ವಾ?
ಎಸ್ ಸರ್, ಎಲ್ಲರಿಗೂ ರೊಟೇಷನ್ ಮೇಲೆ ಹಾಕ್ತೀವಿ.
ಯೂಸ್ ಮಾಡಬಾರ್ದು. ಅನುಪಯುಕ್ತ ಅಂದ್ರೆ ಎಸಿಬೇಕು ಅದನ್ನ. ಅನಾವಶ್ಯಕ ಜನರಿಗೆ ಜಾಗನೇ ಯಾರು ಹಾಕಂದ್ರೆ ನೀವು ಬರ್ಸಿದ್ದ ಅದನ್ನ?
ಅಲ್ಲ ಸರ್, ನಾವು ಇದಕ್ಕೆ ಬಂದಾಗ ವೇಸ್ಟ್ ಸಾಮಾನೆಲ್ಲ
ಯಾವುದು ವೇಸ್ಟ್ ಇಲ್ಲಪ್ಪ. ವೇಸ್ಟ್ ಆಗಿ ಡಿಸ್ಪೋಸಲ್ ಮಾಡಿ. ನಿಮ್ಮ ಸಾಹೇಬ್ರಿಗೆ ಹೇಳ್ಬಿಟ್ಟು ಏನು ಪ್ರೊಸೀಜರ್ ಇರ್ತದೆ, ಸರ್ಕಲ್ ಪ್ರಕಾರ ಡಿಸ್ಪೋಸಲ್ ಮಾಡಿ. ಇದೆ ನೋಡೋಣ, ಅದ್ರೊಳಗೆ ಏನಿದೆ ನೋಡೋಣ. ಹಾವಿದೆಯಾ, ಇಲ್ಲಿ ಇದೆಯಾ, ಏನಿದೆ ನೋಡೋಣ. ನೋಡೋಣ ಕ್ವಾಲಿಟಿ ಹೇಗಿದೆ.
ಅಕ್ಕಿ.
ಸಕ್ಕರೆ ಸರ್,
ಅಕ್ಕಿ ಯಾವ್ದು ನೀವು ಯೂಸ್ ಮಾಡೋದು?
ಅದಕ್ಕೆ ಬುಲೆಟ್ ರೈಸ್ ಸರ್ ಎಲ್ಲ ಸರ್ ಅಲ್ಲಿ.
ಅಲ್ಲ
ರವೆನಾ ಇದು?
ಅಲ್ಲ ಸರ್, ಸಕ್ಕರೆ.
ಸಕ್ಕರೆ.
ಸಕ್ಕರೆ
ಸಾಂಬಾರು.
ಸಾಂಬಾರು
ನಾವು
ಸಾಂಬಾರ್ ಪೌಡರ್. ಸಾಂಬಾರ್ ಪೌಡರ್. ಜಾಗ ಇರಬಾರ್ದು. ಪ್ರಾಪರ್ಟಿ ನಿಮ್ದಲ್ವಾ ಅದು?
ನಮ್ಮದು
ನಿಮ್ದು ಗೌರ್ಮೆಂಟ್ ಜಾಗ, ನಿಮ್ದು ಏನೋ ವೇಸ್ಟ್ ತಂದು ಇಟ್ಕೊಳ್ಳೋಕೆ ಜಾಗ ಕೊಡ್ತಿಲ್ಲ ಅದು. ನಿಮ್ದು ವೇಸ್ಟೇ ತಂದು ಇಲ್ಲಿ ಇಡ್ಲಿಕ್ಕಲ್ಲ. ನೀವು ಒಳ್ಳೆ ಕೆಲಸ ಮಾಡಲಿ, ಒಳ್ಳೆ ಊಟ ಕೊಡಲಿ ಜನರಿಗೆ, ಒಂದು ತೃಪ್ತಿ ಆಗೋಷ್ಟು ಊಟ ಕೊಡಲಿ ಅಂತೇಳಿ, ಆಯ್ತಾ?
ನಾಳೆ ತೆಗೆಸು.
ನಿಮ್ಗೊಂದು ಅವಕಾಶ ಕೊಟ್ಟಿದ್ದಾನೆ ದೇವರು, ಅದು ಮಾಡಿ. ಸುಮ್ಮನೆ ವೇಸ್ಟೇಜ್ ಎಲ್ಲ ಇಟ್ಕೋಬೇಡಿ.
ಇಲ್ಲ ಸರ್,
ಚೇಂಜ್ ಮಾಡ್ಬೇಕು ಇವಾಗಲೇ ಇದನ್ನು. ಇಲ್ಲ ಲ್ಯಾಬಿಗೆ ಕಳಿಸಿ ಕೇಸ್ ರಿಜಿಸ್ಟರ್ ಮಾಡಿಸ್ತೀನಿ ಅಷ್ಟೇ.
ಇಲ್ಲ, ಇದು ಬಿಡಿ,
ನಾಳೆ ಮಾಡ್ತೀನಿ,
ಹಾಂ
ಇದು ಯೂಸ್ ಮಾಡೋಣ.
ಯೂಸ್ ಮಾಡಿ.
ನಾನು ಬಂದು ಹೇಳ್ಬೇಕು ಅದನ್ನು?
ಯೂಸ್ ಮಾಡಿ.
ಡಾಕ್ಟರ್, ನೀವು ವಿಸಿಟ್ ಮಾಡ್ತಾ ಇರಿ. You maintain the visiting book here. ಹಾಂ, ಕಾಂಪ್ಲೇನ್ಸ್ ಕೊಡ್ಬೇಕು ಅದನ್ನು.
5-5 ಕೆಜಿನೇ ಸರ್, ಜಾಸ್ತಿ ತರಲ್ಲ, ಒಂದೊಂದು 10 ಕೆಜಿ.
ನೀವು ಎಷ್ಟು ಕೆಜಿ ಅಂತ ತರಿಸ್ಕೊಳ್ಳಿ, ನನಗೆ ಕ್ವಾಲಿಟಿ ಕೇಳೋದಷ್ಟೇ.
ಅದು ಅದೇ ಅಲ್ಲಿ ಬಂದಿದೆ, ವಾಪಸ್ ಕೊಡ್ತೀವಿ.
ಬಂದಿತ್ತು.
ಮಾನ್ಯ ಲೋಕಾಯುಕ್ತ ಸಾಹೇಬರ ನಿರ್ದೇಶನದಂತೆ ಅವ್ರದ್ದು ಸುತ್ತೋಲೆಯಂತೆ ನಾವು ಸರ್ಪ್ರೈಸ್ ಆಗಿ ಸರ್ಕಾರಿ ಕಚೇರಿಗಳಿಗೆ ಭೇಟಿ ಕೊಡ್ತೀವಿ. ಭೇಟಿ ಕೊಟ್ಬಿಟ್ಟು ಲೋಕಾಯುಕ್ತ ಆ್ಯಕ್ಟಲ್ಲಿ ಏನು ಲೋಪದೋಷಗಳು ಕಂಡುಬರ್ತವೆ ಅದನ್ನು ನಾವು ಲಿಸ್ಟ್ ಔಟ್ ಮಾಡಿ ಸಂಬಂಧಿಸಿದ ಅಧಿಕಾರಿಗಳಿಗೆ ಸಲಹೆ ಸೂಚನೆ ನೀಡಿ ಅದನ್ನು ಸರಿಪಡಿಸ್ಕೋಬೇಕು ಅಂತ ಹೇಳ್ತೀವಿ. ಅದೇ ರೀತಿ ಆ ರಿಪೋರ್ಟನ್ನು ಮಾನ್ಯ ಲೋಕಾಯುಕ್ತ ಸಾಹೇಬರಿಗೆ ನಿವೇದಿಸ್ಕೊಡ್ತೀವಿ. ಸೊ ಅದರಲ್ಲಿ ಗುರುತರವಾದಂತಹ ಆರೋಪಗಳು ಬಂದರೆ ಅವರು ಅದರಲ್ಲಿ ಎನ್ಕ್ವೈರಿಯನ್ನು ಕಂಡಕ್ಟ್ ಮಾಡ್ತಾರೆ. ಹಾಗೆ ಇವತ್ತು ಈ ಚಿಂತಾಮಣಿಯ ಸಾರ್ವಜನಿಕ ಹಾಸ್ಪಿಟ್ಲಿಗೆ ಭೇಟಿ ನೀಡಿದ್ವಿ. ಇಲ್ಲಿ ಕೆಲವೊಂದಿಷ್ಟು ಕೆಲಸಗಳು ಆಗಬೇಕಾಗಿದೆ, ಸ್ವಲ್ಪ ಕ್ಲೀನಿಂಗು ಆಗಬೇಕಾಗಿದೆ. ಹಾಗೆ ಕೆಲವೊಂದು ಸರಿಯಾಗಿ ಡಾಕ್ಟರ್ಸ್ಗಳು ವರ್ತನೆ ಮಾಡ್ತಾ ಇಲ್ಲ, ಸಿಬ್ಬಂದಿಗಳು ವರ್ತನೆ ಮಾಡ್ತಾ ಇಲ್ಲ ಅಂತ ಹೇಳಿದರು. ಆ ಕುರಿತು ನಮ್ಮ ಆಡಳಿತಾಧಿಕಾರಿಗಳ ಜೊತೆ ಚರ್ಚೆ ಮಾಡಿದ್ದೀವಿ. ನಮಗೇನು ಫೈಂಡಿಂಗ್ಸ್ ಕಂಡು ಬಂದಿದೆ, ಅದನ್ನು ಏನು ಸ್ವಚ್ಛತೆ ಬಗ್ಗೆ ಆಗಿರ್ಬೋದು, ಅಧಿಕಾರಿಗಳು ಮತ್ತು ಸಿಬ್ಬಂದಿಯವರ ನಡವಳಿಕೆ ಬಗ್ಗೆ ಆಗಿರ್ಬೋದು, ಇನ್ನು ವಾರ್ಡ್ ನೀಟ್ನೆಸ್ ಬಗ್ಗೆ ಆಗಿರ್ಬೋದು, ಏನು ಕೆಲವೊಂದು ರಿಫೇರಿ ಇದಿದ್ದಾವೆ, ಅಂಶಗಳಿದ್ದಾವೆ, ಅದು ಕುರಿತು ನಾವು ವರದಿಯನ್ನು ಕೊಡ್ತೀವಿ. Thank you.